ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಗೃಹಿಣಿಯರ ಮೈಂಡ್ಸೆಟ್ ಬಗ್ಗೆ ಮಾತನಾಡ್ತಾ ಇದ್ವಿ. ಇವತ್ತು ಮನೆಯಲ್ಲಿ ಇರುವಂತಹ ಗೃಹಿಣಿ ಹೇಗೆ ಖುಷಿಯಾಗಿ ಇರಬಹುದು ಅನ್ನೋದನ್ನು ಅರ್ಥ ಮಾಡಿಸ್ತೀನಿ. ಬಹಳಷ್ಟು ಜನ ಪ್ರಶ್ನೆ ಕೇಳಿದ್ರು, ನಾವು ಏನೂ ಸಂಪಾದನೆ ಮಾಡ್ತಾ ಇಲ್ಲ, ಮನೆಯಲ್ಲೇ ಇರ್ತೀವಿ, ಇದು ನಮಗೆ ಎಷ್ಟೋ ಸಾರಿ ಹಿಂಸೆ ಆಗತ್ತೆ, ಬೇಜಾರಾಗತ್ತೆ, ಕಿರಿಕಿರಿ ಅನಿಸುತ್ತೆ, ಆಗ ಕೋಪ ಬರುತ್ತೆ, ಬೇರೆ ಬೇರೆ ಕಾರಣಕ್ಕೆ ಯಾರ್ಯಾರ ಮೇಲೂ ರೇಗೋ ಹಂಗಾಗುತ್ತೆ, ಒಂದು ರೀತಿಯಿಂದ ಮನಸ್ಸಿನ ನೆಮ್ಮದಿನ ಕಳ್ಕೊಳ್ಳೋ ಹಂಗಾಗುತ್ತೆ. ಖಂಡಿತ ತಪ್ಪಿಲ್ಲ, ಬಹುತೇಕ ಮಹಿಳೆಯರಿಗೆ ಹೀಗೆ ಆಗುತ್ತೆ, ಅನುಮಾನವೇ ಇಲ್ಲ. ಇಡೀ ಕುಟುಂಬ ವ್ಯವಸ್ಥೆ ಬದಲಾಯಿತು. ಕೆ.ಎಸ್. ನರಸಿಂಹಸ್ವಾಮಿಯವರ ಪ್ರೇಮದ ಕಾವ್ಯವು, ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾದಲ್ಲಿ ಕಾಣುವ ಕೌಟುಂಬಿಕ ವ್ಯವಸ್ಥೆಯು ಈಗ ಒಂದು ಅಪರೂಪದ ಚಿತ್ರಣದ ಹಾಗೆ ನಮಗೆ ಕಾಣಿಸ್ತಾ ಇದೆ. ಯಾಕೆಂದರೆ ಸಂಸಾರದ ವ್ಯಾಖ್ಯಾನ ಬದಲಾದ ಹಾಗೆಯೇ ಸಂಸಾರದಲ್ಲಿ ಗಂಡ ಹೆಂಡತಿಯ ಪಾತ್ರವು ಬೇರೆ ಬೇರೆ ರೀತಿಯಿಂದ ಬದಲಾಯಿತು. ಎಲ್ಲಕ್ಕಿಂತ ಮುಖ್ಯವಾಗಿ ಹಣ ಸಂಪಾದನೆಯನ್ನು, ದುಡಿಮೆಯನ್ನು, ದುಡ್ಡನ್ನು ತುಂಬ ಮುಖ್ಯ ಎಂದು ಪರಿಗಣಿಸುವ ಹೊತ್ತಲ್ಲಿ ನಾವು ಈಗ ಇದ್ದೀವಿ. ಇದು ಕೂಡ ತಪ್ಪಲ್ಲ, ಹೊರಗಿನ ಅಗತ್ಯತೆಗಳು ಹಾಗೆ ಮಾಡ್ತಾ ಇದೆ. ಇದರಿಂದ ದುಡಿಯುವವರು, ದುಡಿಯದೆ ಇರುವವರು ಎನ್ನುವ ಒಂದು ದೊಡ್ಡ ವ್ಯತ್ಯಾಸವನ್ನು ಕುಟುಂಬಗಳಲ್ಲಿ ನೋಡ್ತಾ ಇದ್ದೀವಿ. ದುಡಿಯುವವರಿಗೆ ಆದ್ಯತೆಯನ್ನು, ದುಡಿಯಲಾರದವರಿಗೆ ಕಡಿಮೆ ಆದ್ಯತೆಯನ್ನು ಅವರೇನೋ ಕೊಡ್ತಾರೆ ಅಂತಲ್ಲ, ಸ್ವತಃ ದುಡಿಯದವರೇ ತಮ್ಮ ಮೇಲೆ ತಾವೇ ಇದನ್ನು ಹೇರ್ಕೊಳ್ತಾ ಇದ್ದಾರೆ. ಹೌದು, ನಾನು ಕೆಲಸಕ್ಕೆ ಹೋಗ್ತಾ ಇಲ್ಲ, ನಾನು ಹೊರಗೋಗಿ ದುಡೀತಾ ಇಲ್ಲ, ನಾನು ಮನೆಯಲ್ಲೇ ಇದ್ದೀನಿ, ಈ ಭಾವನೆಯಿಂದ ನೀವೇನಾದರೂ ನರಳುತ್ತಾ ಇದ್ದರೆ, ಇಂತಹ ಭಾವನೆಯೇ ನಿಮ್ಮನ್ನು ತೀವ್ರವಾಗಿ ಆಕ್ರಮಿಸಿಕೊಂಡಿದ್ರೆ, ಒಂದು ಸಂಗತಿಯನ್ನು, ಒಂದು ಉದಾಹರಣೆಯನ್ನು ನಿಮ್ಮ ಎದುರು ಇಡ್ತೀನಿ. ಒಂದು ಮರ ನೋಡ್ತೀವಿ ತಾನೆ, ಆ ಮರದಲ್ಲಿ ನಮಗೇನೇನು ಕಾಣುತ್ತೆ? ಕಾಂಡ ಕಾಣುತ್ತೆ, ಎಲೆ ಕಾಣುತ್ತೆ, ಕಾಯಿ ಕಾಣುತ್ತೆ, ಹೂವು ಕಾಣುತ್ತೆ. ಮರದ ಮೇಲ್ಭಾಗ ಎಲ್ಲ ನಮಗೆ ಕಾಣುತ್ತೆ. ನಮಗೆ ಅವು ಎಲ್ಲವೂ ಒಬ್ಬ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಅನಿಸತ್ತೆ. ಆದರೆ ಮರದ ಒಳಗೆ ಇರುವಂತಹ, ಭೂಮಿಯೊಳಗೆ ಇಳಿದಂತಹ ಬೇರು ನಮಗೆ ಕಾಣಿಸೋದೇ ಇಲ್ಲ.
ಆದರೆ ಒಂದು ವೇಳೆ ಟೊಂಗೆಗಳನ್ನು ಕಟ್ ಮಾಡಿದ್ರೂ, ಕಾಯಿ ಕಿತ್ತರು, ಹೂವು ಕಿತ್ತರು ಗಿಡಕ್ಕೇನೂ ಆಗಲ್ಲ. ಆದರೆ ಬೇರೇನಾದರೂ ಹೋಗ್ಬಿಟ್ರೆ ಗಿಡ ಬದುಕಿಯೇ ಉಳಿಯಲ್ಲ. ಮನೆಯಲ್ಲಿರುವ ಗೃಹಿಣಿ ಇದ್ದಾಳಲ್ಲ, ಅವಳು ಹೊರಗೆಲ್ಲೂ ಕಾಣಿಸ್ಕೊಳ್ಳಲ್ಲ. ಅವಳ ತುಂಬ ಮುಖ್ಯವಾದಂತಹ ಕಾಂಟ್ರಿಬ್ಯೂಷನ್ ಏನು ಸಂಸಾರಕ್ಕೆ ಅನ್ನೋದು ಪರಿಗಣನೆಗೆ ಬರದೇ ಹೋಗ್ಬೋದು. ಅವಳು ಬೇರಿನ ಹಾಗೆ ಇಡೀ ಕುಟುಂಬಕ್ಕೆ ಅವಳು ಬೇರಾಗಿರ್ತಾಳೆ. ಬೇರಾಗಿ ಆ ಇಡೀ ಮನೆಯನ್ನೇ ಅವಳು ಹಿಡಿದಿಟ್ಟಿರ್ತಾಳೆ. ಈ ಸತ್ಯವನ್ನು ಬೇರೆಯವರು ಹೇಳೋದಲ್ಲ, ಸ್ವತಃ ಗೃಹಿಣಿಗೆ ಅನ್ನಿಸಿರಬೇಕು. ಆಗ ಅವಳು ತನ್ನ ಈ ಜವಾಬ್ದಾರಿಯ ಬಗ್ಗೆ ಹೆಮ್ಮೆ ಪಡ್ತಾಳೆ, ಸಾರ್ಥಕವಾದ ಭಾವನೆಯನ್ನು ಹೊಂದುತ್ತಾಳೆ. ಮರಕ್ಕೆ ಬೇರು ಹೇಗೋ ಮನೆಗೆ ಮಹಿಳೆ ಹಾಗೆ. ಅವಳೇ ಎಲ್ಲವನ್ನು ನಿಭಾಯಿಸಬಲ್ಲಳು, ಯಾಕೆಂದರೆ ಅದು ಅವಳ ಶಕ್ತಿಯಾಗಿದೆ. ಹಾಗಾಗಿ ನಾನು ಯಾವುದೇ ಸಂಪಾದನೆ ಮಾಡ್ತಾ ಇಲ್ಲ, ಆ ಸಂಪಾದನೆ ಇಲ್ಲದೆ, ವೆಂಕಟೇಶ್ ಇಲ್ಲೊಂಚೂರು ಎಡಿಟ್ ಮಾಡಿ, ನಾನು ಯಾವುದೇ ಸಂಪಾದನೆ ಮಾಡ್ತಾ ಇಲ್ಲ, ಸಂಪಾದನೆ ನನಗೆ ಇಲ್ಲ ಅಂತ ಕೊರಗೋದನ್ನು ನಿಲ್ಲಿಸಬೇಕು. ಎರಡನೆಯದು ತುಂಬ ಮುಖ್ಯವಾಗಿ ನಿಮ್ಮ ಜೊತೆಗೆ ಹಂಚ್ಕೊಳ್ಬೇಕು ಅನಿಸಿರುವಂಥದ್ದು, ಬಹಳಷ್ಟು ಜನ ಪುರುಷರು ಫೋನ್ ಮಾಡ್ತಾರೆ. ಆ ಫೋನ್ ಮಾಡಿದಾಗ ಅದು ಸುಮಾರು 35ರಿಂದ 45 ವರ್ಷ ವಯೋಮಿತಿಯ ಪುರುಷರು ತಮ್ಮ ಸಂಸಾರದ ಬಗ್ಗೆ ಹೇಳಿಕೊಳ್ಳುವಾಗ ಒಂದು ಮಾತನ್ನು ಪದೇ ಪದೇ ಹೇಳ್ತಾರೆ, ನಾನು ಎಷ್ಟೇ ಮಾಡಿದ್ರೂ ನನ್ನ ಹೆಂಡತಿಗೆ ಸಂತೋಷ ಇಲ್ಲ, ನಾನು ಎಷ್ಟೇ ಕೊಡಿಸಿದ್ರೂ ನನ್ನ ಹೆಂಡತಿ ಸುಖವಾಗಿ ಇಲ್ಲ ಅಂತಾಳೆ, ಅವಳಿಗಾಗಿ ನಾನು ಎಷ್ಟು ಕಷ್ಟಪಡ್ತೀನಿ, ಆದರೆ ಯಾಕೋ ಗೊತ್ತಿಲ್ಲ ಅವಳೇ ಯಾವುದನ್ನು ಇಷ್ಟಪಡಲ್ಲ. ನಾವು ಅಂದ್ಕೊಂಡ್ಬಿಟ್ಟಿರ್ತೀವಿ ಅದು ಅವಳಿಗಿಷ್ಟ, ನಾನು ಹೀಗೆ ಮಾಡಿದ್ರೆ ಇಷ್ಟ ಅಂತ. ಆದರೆ ಅವಳಿಷ್ಟ ಯಾವುದು ಅನ್ನೋದನ್ನು ನಾವು ಕೇಳಿರೋದೇ ಇಲ್ಲ. ಬಹುತೇಕ ಪುರುಷರಲ್ಲಿ ಒಂದು ವಿನಂತಿ, ನಿಮ್ಮ ಪತ್ನಿಗೆ ಏನು ಇಷ್ಟ ಅದನ್ನು ಮಾಡಿ. ನೀವು ಏನನ್ನೋ ಕಷ್ಟಪಟ್ಟು ಮಾಡದೆ ಅದು ಅವಳಿಗಿಷ್ಟ ಇಲ್ಲದೆ ಹೋಗಬಹುದು. ಹಾಗಾಗಿ ಅವಳ ಇಷ್ಟವನ್ನು ಅರ್ಥ ಮಾಡಿಕೊಳ್ಳುವುದು ಸಂಸಾರಕ್ಕೆ ತುಂಬ ಮುಖ್ಯವಾಗಿ ಬೇಕಾದಂಥದ್ದು. ಅವಳ ಇಷ್ಟ ಏನು ಅನ್ನೋದನ್ನು ಅವಳಿಗೆ ಸ್ಪಷ್ಟವಾಗಿರಬೇಕು. ಎಷ್ಟೋ ಸಾರಿ ಮಹಿಳೆಯರಿಗೆ ತಮಗೇನಿಷ್ಟ, ತಾನೇನು ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ತನಗೇನು ಬೇಕು ಅದೇ ಗೊತ್ತಿರಲ್ಲ. ಅದೇ ಗೊತ್ತಿಲ್ಲದೆ ಹೋದ್ಮೇಲೆ ಸಿಗೋದಾದರೂ ಹೇಗೆ? ಇದು ಕೂಡ ಒಂದು ಸವಾಲಾಗ್ತಾ ಇದೆ. ಇನ್ನೊಂದು, ಬೇರೆಯವರಿಗೆ ಹೋಲಿಸಿಕೊಂಡು ಅದು ಇಲ್ಲ ಅಂತ ಕೊರಗೋದು ಮತ್ತು ಬೇರೆಯವರಲ್ಲಿ ಅದು ಇದ್ದಾಗ ನಮಗೆ ಗೊತ್ತಿಲ್ಲದೆಯೇ ಅಸೂಯೆಯನ್ನು ಪಡೋದು, ಇವು ಎರಡೂ ಕೂಡ ನಮ್ಮ ಸಂತೋಷದ ಶತ್ರುಗಳಾಗಿವೆ. ಇತ್ತೀಚಿನ ದಿನಗಳಲ್ಲಿ ಅದು ಸೋಷಿಯಲ್ ಮೀಡಿಯಾದ ಎಷ್ಟು ದೊಡ್ಡ ವ್ಯಾಪ್ತಿ ಇರುವಂತಹ ಕಾಲದಲ್ಲಿ ಬೇರೆಯವರ ಜೀವನದಲ್ಲಿ ಏನೇನಾಗ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ, ಅಥವಾ ಅವರೆಲ್ಲ ಅದನ್ನು ತೋರಿಸ್ಕೊಳ್ತಾ ಇದ್ದಾಗ ಓ, ಇದು ನನಗಿಲ್ಲ, ನಾನು ಹೀಗಿಲ್ಲ, ನಾನು ಹಾಗಿರಬೇಕಾಗಿತ್ತು, ಇದು ನನ್ನಲ್ಲಿ ಇಲ್ಲ, ಅವ್ರಿಗದಿದೆ, ಇದು ನಮ್ಮ ಸಂತೋಷವನ್ನು ಹಾಳು ಮಾಡ್ತಾ ಇದೆ. ಅಸೂಯೆ ಪಡೋದು. ಹಾಗಂದ ತಕ್ಷಣ ನಾವು ಅಂತೀವಿ, ಏ ನನಗೇನು ಅಸೂಯೆ ಇಲ್ಲಪ್ಪ, ನಾನು ತುಂಬ ಸಂತೋಷ ಪಡ್ತೀನಿ, ಬೇರೆಯವ್ರು ಒಳ್ಳೇದಾಗಿದ್ದು ನೋಡಿ ನನಗೆ ಸಂತೋಷ ಆಗುತ್ತೆ ಆಗುತ್ತೆ. ಮನಸ್ಸಿನ ಒಳಗೆ ಮೂಡುವಂಥ ಅಸೂಯೆಯನ್ನೂ ಕೂಡ ತೆಗೆದು ಹಾಕಲೇಬೇಕು. ಅಸೂಯೆ ಒಂದನ್ನು ಬಿಟ್ಟರೆ ಎಷ್ಟು ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ. ಅಸೂಯೆ ಬರೋದೆಲ್ಲಿಂದ? ಹೋಲಿಸ್ಕೊಳ್ಳೋದ್ರಿಂದ. ಆ ಹೋಲಿಸಿಕೊಳ್ಳೋದು ನಿಂತಾಗ ಸಹಜವಾದ ನೆಮ್ಮದಿ ನಮ್ಮ ಒಳಗೆ ಇರುತ್ತೆ. ಹೋಲಿಸ್ಕೊಳ್ಳೋದು ನಿಲ್ಲಬೇಕು, ಜೊತೆಗೆ ಬೇರೆಯವರನ್ನು ಮೆಚ್ಚುವುದನ್ನು ಮರಿಬಾರ್ದು. ಆ ಮೆಚ್ಚೋದಕ್ಕೆ ಶುರು ಮಾಡಿದ್ರೆ ಅಸೂಯೆಯೂ ಕಡಿಮೆಯಾಗುತ್ತೆ ಮತ್ತು ಮೆಚ್ಚುವ ಮನಸ್ಸಿನಿಂದ ನಾವು ಖುಷಿ ಪಡ್ತೀವಿ. ಈ ವಿಡಿಯೋ ಮುಗಿಸೋದಕ್ಕಿಂತ ಮೊದಲು ಒಂದು ಚಿಕ್ಕ ಟಿಪ್ಸ್ ಹೇಳ್ಬಿಡ್ತೀನಿ. ಏನು ಮಾಡ್ತೀವಿ ನಾವು? ಮನೆಯಲ್ಲಿಯೇ ಇರುವ ಗೃಹಿಣಿಯರು ಹೊರಗಡೆಗೆ ಹೋಗಿ ದುಡಿಯುವವರ ಜೊತೆಗೆ ನಮ್ಮನ್ನು ಹೋಲಿಸ್ಕೊಂಡ್ಬಿಡ್ತೀವಿ. ಅಷ್ಟೇ ಅಲ್ಲ, ಇಲ್ಲಿ ಇರ್ತೀವಿ, ನಾನು ಆಫೀಸ್ಗೆ ಹೋಗಬೇಕಾಗಿತ್ತು, ನಾನು ದುಡಿಬೇಕಾಗಿತ್ತು, ನಾನು ಏನಾದರೂ ಬಿಸ್ನೆಸ್ ಮಾಡಬೇಕಾಗಿತ್ತು, ನನ್ನಲ್ಲಿ ಇಷ್ಟೆಲ್ಲ ಸಾಮರ್ಥ್ಯ ಇತ್ತು, ನಾನೇನೂ ಮಾಡಲಿಲ್ಲ, ನಾನೇನೂ ಮಾಡಲಿಲ್ಲ, ನನ್ನಲ್ಲೆಲ್ಲ ಇತ್ತು. ಹೀಗೆ ಹೇಳ್ತಾ ನಾವು ಏನಾಗಲಿಲ್ವೋ ಅದಕ್ಕೆ ಬೇರೆಯವರನ್ನು ಕಾರಣವನ್ನು ದೂಷಿಸ್ತೀವಿ. ನಾನು ದುಡಿಬೇಕಾಗಿತ್ತು, ಆದರೆ ಏನು ಮಾಡಬೇಕು, ನಂಗೆ ಆಫೀಸಿಗೆ ಹೋಗೋಕ್ಕೆ ಮನೇಲಿ ಪರ್ಮಿಷನ್ ಕೊಡಲಿಲ್ಲ, ನಾನು ನಿಜವಾಗಿಯೂ ಸಂಪಾದನೆ ಮಾಡುವಷ್ಟು ಶಕ್ತಿ ಹೊಂದಿದ್ದೆ, ಆದರೆ ಮನೆಯಲ್ಲೆಲ್ಲ ಜವಾಬ್ದಾರಿ ಇದೆಯಲ್ಲ, ಅತ್ತೆ ಮಾವ ನೋಡ್ಕೊಳ್ಬೇಕು, ಗಂಡನ ಕೆಲಸಗಳು ತುಂಬ ಡಿಫ್ರೆಂಟ್ ಆಗಿರುತ್ತೆ, ಅಥವಾ ಮಕ್ಕಳನ್ನ ನೋಡ್ಕೊಳ್ಬೇಕು, ಅದಕ್ಕೆ ನನಗೆ ಹೋಗೋಕ್ಕಾಗಲಿಲ್ಲ. ಹೀಗೆ ನಾವು ಇಲ್ಲಿರ್ತೀವಿ, ಆದರೆ ಇದನ್ನು ನಾವು ಖುಷಿ ಪಡಲ್ಲ. ಅಲ್ಲಿ ಹೋಗಿ ಕೆಲಸ ಮಾಡಲಿಲ್ಲ, ಅಲ್ಲಿ ಹೋಗಿ ಸಂಪಾದನೆ ಮಾಡಲಿಲ್ಲ ಅಂತ ಬೇಸರ ಪಟ್ಕೊಳ್ತೀವಿ. ಹಾಗೆ ಮಾಡದೆ ಹೋಗಿರೋದಕ್ಕೆ ಬೇರೆಯವರು ಕಾರಣ, ಸಂದರ್ಭಗಳ ಕಾರಣ ಅಂತ ಹೇಳ್ತಾ ಇದ್ದೀವಿ. ಅಂದರೆ ನಾವು ಏನೂ ಮಾಡ್ತಾ ಇಲ್ಲ. ಆ ಏನು ಮಾಡದೇ ಇರೋದಿದೆಯಲ್ಲ, ಇದು ನಮಗೆ ಅತ್ಯಂತ ಬೇಸರವನ್ನು, ಖಿನ್ನತೆಯನ್ನು, ಆಲಸ್ಯವನ್ನು, ಒಂದು ಗುರಿರಹಿತವಾದಂಥ ಜೀವನವನ್ನು ಕೊಟ್ಬಿಡುತ್ತೆ. ಇದು ಆಗಬಾರದು. ನಾವು ಏನು ಮಾಡಬೇಕು ಅನ್ನೋದು ಸ್ಪಷ್ಟವಾಗಿರಲಿ, ಮಾಡ್ತಾ ಇರೋ ಕೆಲಸ ಇಷ್ಟವಾಗಿರಲಿ, ಜೊತೆಗೆ ನಾನದನ್ನು ಮಾಡಲಿಲ್ಲ ಅನ್ನೋದು ಕೊರಗಾಗದಿರಲಿ, ಹಾಗೂ ಬೇರೆಯವರು ಮಾಡಿರೋದನ್ನು ನೋಡಿ ಮೆಚ್ಚುವ ಮನಸ್ಸಿರಲಿ. Bharavase ಇಂತಹ ಹಲವಾರು ಸಣ್ಣ ಸಣ್ಣ ಸಂಗತಿಗಳ ಮೂಲಕವೇ ಬದುಕನ್ನು ಬದಲಾಯಿಸುವ ಬಹುದೊಡ್ಡ ಬಾಗಿಲಾಗಿ ನಮ್ಮೆದುರು ತೆರೆಕೊಳ್ತಾ ಇದೆ. ನೀವು ಬಹಳಷ್ಟು ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ಬಹಳಷ್ಟು ಜನಕ್ಕೆ ಇದನ್ನು ಹೇಳ್ತಾ ಇದ್ದೀರಿ. ಇದು ನಿಮ್ಮದೇ ಚಾನಲ್, ಮರಿಬೇಡಿ. ಇನ್ನಷ್ಟು ವಿಷಯಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.